ಗೋಬಿ ಮಂಚೂರಿ ತಿಂತಿದ್ವಿ.
ಹಾಯ್, ನಮಸ್ಕಾರ, welcome back to the channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಭಾನುವಾರ, ಒಂದ್ ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತ ಮನ್ಸಾಗ್ತಾ ಇತ್ತು. ಹಾಗಾಗಿ ನಾನಿಲ್ಲಿ ಮೊದಲಿಗೆ ನಾವು ಡ್ರೆಸ್ಸಿಂಗ್ ಟೇಬಲಿನ ಕನ್ನಡಿಯನ್ನ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಡೈಲಿ ಡೈಲಿ ನಾವು ರೆಡಿ ಆಗ್ಬೇಕಾದ್ರೆ, ಯೂಸ್ ಮಾಡ್ಬೇಕಾದ್ರೆ ಸಾಕಷ್ಟು ಕೊಳೆ ಆಗ್ತಾನೆ ಇರುತ್ತೆ ಕನ್ನಡಿಗೆ. ಕನ್ನಡಿಯನ್ನ ಡೈಲಿ ಡೈಲಿ ಕ್ಲೀನ್ ಮಾಡಕ್ಕೆ ನನ್ಗಂತೂ ಆಗೋದಿಲ್ಲ, ಸ್ವಲ್ಪ ಟೈಮು ಇರೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ನಾನು ಯಾವಾಗ ನನ್ಗೆ ಹದಿನೈದು ದಿವ್ಸಕ್ಕೊಮ್ಮೆನೋ ಇಪ್ಪತ್ತು ದಿವ್ಸಕ್ಕೊಮ್ಮೆನೋ ಈ ರೀತಿಯಾಗಿ ಆ, ನಾನು ಕನ್ನಡಿಯನ್ನ ಕ್ಲೀನಿಂಗ್ ಲಿಕ್ವಿಡ್ ಬರುತ್ತಲ್ಲ ಅದನ್ನ ಹಾಕ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಳ್ತೀನಿ. ಕನ್ನಡಿಗೆ ಮೊದಲಿಗೆ ನಾವು ಕ್ಲೀನಿಂಗ್ ಲಿಕ್ವಿಡ್ ಹಾಕಿದ ನಂತರ ಅದನ್ನ ಪೇಪರ್ನಿಂದ ಕ್ಲೀನಾಗಿ ಒರೆಸ್ಕೊಳ್ಬೇಕು. ಅದಾದ್ಮೇಲೆ ಯಾವ್ದಾದ್ರು ಒಂದು ಕಾಟನ್ ಬಟ್ಟೆಯಿಂದ ಮೇಲಿನಿಂದ ಕೆಳಗವರೆಗೆ ಈ ರೀತಿ ಒರೆಸಿದಾಗ ತುಂಬಾನೇ ಸ್ವಚ್ಛವಾಗಿ ಹೊಳೆಯತ್ತೆ. ಕನ್ನಡಿಯಲ್ಲಿ ನಾವು ರೆಡಿ ಆಗ್ಬೇಕಾದ್ರೆ ನಮ್ಮ ಮುಖವನ್ನ ನೋಡ್ಕೊಂಡಾಗ ಶುಭ್ರವಾಗಿ ಕಂಡ್ರೆ ಮನ್ಸಿಗೂ ಏನೋ ಖುಷಿ ಇರುತ್ತೆ ಅಲ್ವಾ. ಅದಾದ್ಮೇಲೆ ಇಲ್ಲಿ ಕನ್ನಡಿ ಸ್ಟ್ಯಾಂಡ್ ಅಲ್ಲಿ ಸಾಕಷ್ಟು ಐಟಮ್ಸ್ ಗಳೆಲ್ಲ ಮೆಸ್ಸಿ ಆಗಿತ್ತು. ಕ್ಲಿಪ್ಸು, ಬೋಸು, ಹಣಿಗೆಗಳು, ಪೌಡ್ರು, ಕ್ರೀಮು, ಬಾಡಿ ಲೋಷನ್ ಸ್ವಲ್ಪ ಇರುತ್ತಾ ಹೇಳಿ ಅದೆಲ್ಲವನ್ನು ನೀಟಾಗಿ ಆರ್ಗನೈಸ್ ಮಾಡ್ಕೊಂಡೆ. ಹಾಗೆ ಅದ್ರ ಮೇಲೆ ಒಂದ್ ಲೇಯರ್ ಧೂಳು ಕೂತಿತ್ತು, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಸೆಟ್ ಮಾಡ್ಕೊಂಡೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆಗಾಗ ಮನೇನೂ ಕ್ಲೀನ್ ಆಗತ್ತೆ, ಮನ್ಸು ಹಗುರ ಅನ್ಸುತ್ತೆ. ನೀವೇನಂತೀರಾ? ಯಾಕೋ ನನ್ಗೆ ಊಟ ಅಂದ್ರೆ ಅಡ್ಗೆ ಮಾಡಕ್ಕೆ ಮೂಡಿರ್ಲಿಲ್ಲ. ಸೊ ಹಸ್ಬೆಂಡ್ಗೆ ಹೇಳಿದಾಗ ಅವ್ರಿಗೆ ಮನ್ಸಿದ್ರೆ ಅವರು ಅಡ್ಗೆ ಮಾಡ್ತಾರೆ. ಇವತ್ತು ಅವರಿಗೂ ಮೂಡಿಲ್ದೇ ಇರೋ ಕಾರಣ ವೆದರ್ ಕೂಡ ತುಂಬಾನೇ ಆಮ್, ಏನೋ ಕ್ಲೌಡಿ ಆಗಿತ್ತು. ಹಾಗಾಗಿ ನಾವಿಲ್ಲಿ ಮಶ್ರೂಮ್ ಬಿರಿಯಾನಿ ಮತ್ತೆ ಮಶ್ರೂಮ್ ಚಿಲ್ಲಿ ತರಿಸಿದ್ವಿ. ಎರಡು ಕೂಡ ಓಕೆ ಅಂತ ಇತ್ತು, ಮ್ಯಾನೇಜಬಲ್ ಅನ್ನೋ ರೀತಿಯಾಗೆ ಇತ್ತು. ಮಶ್ರೂಮ್ ಚಿಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಖಾರ ಇತ್ತು. ನನಗೆ ಅದನ್ನ ತಿಂತ ತಿಂತ ಎಲ್ಲಿ ತಲೆ ತಿರುಗಿ ಬಿದ್ದೋಗ್ತೀನೇನೋ ಅನ್ಸ್ತಾ ಇತ್ತು, ಅಷ್ಟು ಖಾರ ಇತ್ತು. ಒಂದೆರಡು ಮೆಣಸನ್ನು ಕೂಡ ತಿನ್ಬಿಟ್ಟೆ ಬೈ ಮಿಸ್ಟೇಕ್.
ಸವಿ, ಏನ್ ಮಾಡ್ತಿದ್ಯಾ?
ಗೋಬಿ ಮಂಚೂರಿ ತಿಂತಿದ್ವಿ.
ಚೆನ್ನಾಗಿದ್ಯಾ?
ಹಾ.
ಸೊ ಊಟ ಎಲ್ಲ ಆಗಿದ ನಂತರ ಹಸ್ಬೆಂಡು ಮತ್ತೆ ಮಗಳು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಮಲ್ಕೊಂಡ್ರು. ನಾನು ಒಂದ್ ಹಾಫ್ ಅನ್ ಅವರ್ ರೆಸ್ಟ್ ಮಾಡ್ಬಿಟ್ಟು ನಂತರ ನಾನು ಸ್ಟಿಚಿಂಗ್ ಮಾಡೋಣ ಅಂತ ಬಂದೆ. ಇಲ್ಲಿ ನನ್ನ ಹತ್ರ ಒಂದು ಸೀರೆಯಿಂದ ತೆಗೆದಂತ ಒಂದು ಶಿಫಾನ್ ಅಥವಾ ಜಾರ್ಜೆಟ್ ಏನ್ ಹೇಳ್ತೀವಿ ಆ ರೀತಿಯಾದ ಒಂದು blouse piece ಇತ್ತು. ಸೊ ಇದನ್ನ ಬಳಸ್ಕೊಂಡು ಏನಾದ್ರೂ ಮಾಡಬಹುದಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಒಂದು ಐಡಿಯಾ ಬಂತು, ತಕ್ಷಣ ಎದ್ ಬಂದೆ. ಸೊ ಇಲ್ಲಿ ಇದರ ಅಳತೆ ಇಪ್ಪತ್ತೆರಡೂವರೆ ಇಂಚು ಉದ್ದ ಇದೆ, ಹಾಗೆ ಇಪ್ಪತ್ತೊಂಬತ್ತು ಇಂಚು ಅಗಲ ಇದೆ. ಇದಕ್ಕೆ ನಾನು ಯಾವುದೇ ಸ್ಪಾಂಜು, ರೈಸ್ ಬ್ಯಾಗು, ಜಿಪ್ಪು ಏನೂ ಬೇಕಾಗೋದಿಲ್ಲ. ಕೇವಲ ಒಂದು ಬ್ಲೌಸ್ ಪೀಸಿನಿಂದ ಮಾತ್ರ ನಾನು ಹೊಲಿತೀನಿ. ಈಗ ನಾನೇನ್ ಮಾಡಿದೆ, ಇದನ್ನ ಒಂದ್ ಸೈಡ್ ಹೊಲಿದ್ಬಿಟ್ಟು ಅದನ್ನ ಜೋಡಿಸ್ಕೊಂಡು ಈ ರೀತಿಯಾಗಿ ಉಲ್ಟಾ ಮಾಡ್ಕೊಳ್ತೀನಿ. ಹೀಗೆ ನಾನು ಉಲ್ಟಾ ಮಾಡ್ಕೊಂಡ್ಮೇಲೆ ನೋಡಿ, ಇದು ಈ ರೀತಿಯಾಗಿ ಒಂದ್ ಸ್ವಲ್ಪನೇ ಜಾಗ ಏನಿತ್ತು ಆ ಜಾಗದಿಂದ ಆ, ಸೀದಾ ಮಾಡ್ಕೊಂಡಿದ್ದಾಯ್ತು. ಇವಾಗ ನಾಲ್ಕು ಕಡೆಗೂ ಇದನ್ನ ಸ್ಟಿಚ್ ಮಾಡ್ಕೊಳ್ತೀನಿ. ಇವಾಗ ನಮ್ಗೆ ಒಂದು ಸಿಂಗಲ್ ಪೀಸ್ ಆಗಿ ಸಿಕ್ಕಿದೆ.
ಈ ತರದ ಬ್ಲೌಸ್ ಪೀಸ್ಗಳು ಎಲ್ಲರ ಮನೇಲೂ ಇರುತ್ತೆ. ಸಾಮಾನ್ಯವಾಗಿ ಅದನ್ನ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹಾಗೆ ಇಟ್ಟಿರ್ತೀವಿ. ಈ ರೀತಿಯಾದ ಬ್ಯಾಗ್ ಅನ್ನ ಖಂಡಿತ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ಈಗ ನಾನು ಏನ್ ಮಾಡ್ತೀನಿ, ನನ್ನ ಹತ್ರ ರೆಡಿಮೇಡ್ ಬೆಲ್ಟ್ ಇದೆ, ಹಾಗಾಗಿ ನಾನು ಇದನ್ನ ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ರೆಡಿಮೇಡ್ ಬೆಲ್ಟ್ ಇಲ್ಲದೆ ಇದ್ರೆ ಈ ಒಂದು ಬ್ಲೌಸ್ ಪೀಸ್ ನಲ್ಲೇ ನೀವು ಈ ರೀತಿಯಾದ ಬೆಲ್ಟ್ ಅನ್ನ ರೆಡಿ ಮಾಡ್ಕೊಳ್ಬಹುದು. ನಾಲ್ಕು ಇಂಚ್ ಅಗಲದ ಬಟ್ಟೆಯನ್ನ ಕಟ್ ಮಾಡ್ಕೊಂಡು ಡಬಲ್ ಫೋಲ್ಡ್ ಮಾಡಿ ಹೊಲ್ದು ಬಿಟ್ರೆ ಆಗ್ಬಿಡತ್ತೆ, ಬೆಲ್ಟು ರೆಡಿ ಆಗತ್ತೆ. ಈಗ ಎರಡೂ ತುದಿಗೂ ನಾನು ಬೆಲ್ಟ್ ಅನ್ನ ಈ ರೀತಿಯಾಗಿ ಪಿನ್ ಇಂದ ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತು. ಅಲ್ಲೇ ನಾನು ಸ್ಟಿಚ್ ಮಾಡಿ ಫಿಕ್ಸ್ ಮಾಡ್ಕೊಳ್ತೀನಿ. ಎರಡೂ ಕಡೆಗೂ ಇದೇ ರೀತಿಯಾಗಿ ಬೆಲ್ಟ್ ಅನ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಿದೆಯಲ್ಲ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ಇದೇ ಬ್ಲೌಸ್ ಪೀಸಿನಿಂದ ತೆಗೆದಂತ ಬಟ್ಟೆ ಆದ್ರೂ ಆಗ್ಬೋದು ಅಥವಾ ಬೇರೆದಾದ್ರು ಆಗ್ಬೋದು. ಅದೇ ಬಣ್ಣದ್ದು ನಾಲ್ಕು ಪೀಸಸ್ ತಗೊಂಡಿದ್ದೀನಿ, ಎಂಟು ಬೈ ನಾಲ್ಕು ಇಂಚ್ ಇದೆ ಅದು. ಸೊ ಅದನ್ನ ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ, ಈ ತರ ಎರಡು ಕಡೆಗೂ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಅನ್ನ ಹಾಕೊಳ್ಬೇಕು. ಈಗ ನನ್ನ ಹತ್ರ ನಾಲ್ಕು ಪೀಸಸ್ ರೆಡಿ ಆಗಿದೆ. ಅದನ್ನ ನಾನು ಈ ಬೆಲ್ಟ್ ಏನ್ ಅಟ್ಯಾಚ್ ಮಾಡಿದೆ ಅದರ ಮೇಲೆ ಈ ಪ್ರಕಾರವಾಗಿ ಇಡ್ತಾ ನಾನಿಲ್ಲಿ ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಆ ತರನೇ ನಾವು ಇಟ್ಟು ಇದನ್ನ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಹೀಗೆ ಇಟ್ಕೊಂಡು ನಂತರ ನಮ್ಮ ಸ್ಟಿಚ್ಚು ಈ ರೀತಿಯಾಗಿ ಮೂರ್ ಕಡೆಗೂ ಬರಬೇಕು. ಸೊ ಹೀಗೆ ಇಟ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಆಗಿ ಮತ್ತೆ ಡೌನ್ ಹೋಗ್ಬಿಟ್ಟು ಮತ್ತೆ ಅಲ್ಲೊಂದು ಸ್ಟಿಚ್ ಹಾಕ್ಬೇಕು. ಇದೇ ರೀತಿಯಾಗಿ ನಾನು ನಾಲ್ಕು ಕಡೆಗೂ ಸ್ಟಿಚ್ ಅನ್ನ ಹಾಕೊಂಡು ಬರ್ತೀನಿ. ನೋಡಿ, ಇವಾಗ ನಾಲ್ಕು ಕಡೆಗೂ ನಾನು ಈ ರೀತಿಯಾಗಿ ಇದನ್ನ ಈ ಒಂದು ಪೀಸಸ್ ಏನ್ ರೆಡಿ ಮಾಡಿದ್ವಿ ಅದನ್ನ ಅಟ್ಯಾಚ್ ಮಾಡ್ಕೊಂಡೆ. ಇಲ್ಲಿ ಒಂದ್ ಸೈಡ್ ಮಾಡ್ಕೊಂಡಿದ್ದಾಯ್ತು. ಈಗ ನೆಕ್ಸ್ಟ್ ಇನ್ನೊಂದ್ ಸೈಡು ನಾನು ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ಎರಡೂ ಕಡೆಗೂ ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ಇದು ಹೀಗೆ ಕಾಣಿಸ್ತಾ ಇದೆ. ಇವಾಗ ಇದನ್ನ ಕರೆಕ್ಟ್ ಆಗಿ ಸೆಂಟರ್ ಅನ್ನ ಫೋಲ್ಡ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಸೆಂಟರ್ ಮಾರ್ಕ್ ಮಾಡ್ಕೊಂಡು ಇದಾಯ್ತು ನೋಡಿ. ಹೀಗೆ ಈಗ ಸೆಂಟರ್ ನಾವು ಮಾರ್ಕ್ ಮಾಡ್ಕೊಂಡಿದ್ದು ಕಾಣಿಸ್ಬೇಕು, ಆ ರೀತಿಯಾಗಿ ಇಟ್ಕೊಳ್ಳೋಣ. ಆಮೇಲೆ ಇಲ್ಲಿ ನೋಡ್ಕೊಳ್ಳಿ, ಈ ಬೆಲ್ಟ್ ಪಾರ್ಟ್ ಏನಿದೆ ಅಲ್ಲಿ ಈ ಪ್ರಕಾರವಾಗಿ ಹಿಡಿತಾ ನಾನಿಲ್ಲಿ ಇದಕ್ಕೆ ರಿಂಕಲ್ಸ್ ಅಥವಾ ಫ್ರಿಲ್ಸ್ ಅನ್ನ ಫ್ರಿಲ್ಸ್ ತರ ತೆಗಿತಾ ಹೋಗ್ತೀನಿ. ನಾವು ಸೀರೆ ನೆರಿಗೆ ಎಲ್ಲ ಮಾಡ್ತೀವಲ್ವಾ, ಅದೇ ರೀತಿಯಾಗಿ ನೆರಿಗೆ ಮಾಡ್ತಾ ಆ ಸೆಂಟರ್ ಲೈನ್ ಇದೆಯಲ್ಲ ಅಲ್ಲಿವರೆಗೂ ಇದನ್ನ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನೆರಿಗೆ ಮಾಡಿದ್ದು ಒಂದೇ ಅಳತೆಯಲ್ಲಿ ಇರಬೇಕು. ಅದನ್ನ ನೆಕ್ಸ್ಟ್ ನಾನು ಎರಡೂ ಕಡೆಗೂ ಅದನ್ನ ಪಿನ್ ಮಾಡ್ಕೊಳ್ತೀನಿ. ಹೀಗೆ ಪಿನ್ ಮಾಡಿದಾಯ್ತು. ಈಗ ನೆಕ್ಸ್ಟ್ ಸೈಡ್ಗೂ ಅದೇ ರೀತಿಯಾಗಿ ಮಾಡ್ಕೊಳ್ಬೇಕು. ಇದೇ ರೀತಿಯಾಗಿ ನಾವು ನೆರಿಗೆಗಳನ್ನ ತೆಗೀತಾ ಆ ಸೆಂಟರ್ವರೆಗೆ ಬಂದ್ಬಿಟ್ಟು ಎರಡೂ ಕಡೆಗೂ ನಾನು ಪಿನ್ಸ್ ಅನ್ನ ಹಾಕೊಂಡಿದ್ದಾಯ್ತು. ನೋಡಿ, ಈ ರೀತಿಯಾಗಿ ನೀಟಾಗಿ ಅದು ಬರಬೇಕು, ಆ ತರ ನೋಡ್ಕೊಂಡು ಪಿನ್ ಹಾಕೊಳ್ಳಿ. ನೋಡಿ, ಇವಾಗ ಇದು ಇಷ್ಟು ರೆಡಿ ಆಯ್ತು. ಈಗ ಎರಡೂ ಕಡೆಗೂ ಇದನ್ನ ಜೊತೆಯಲ್ಲೇ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು.
ಮತ್ತೆ ಇಲ್ಲಿ ಪಕ್ಕಕ್ಕೆ ನಾನು ಚಪಾತಿಗೆ ಹಿಟ್ಟನ್ನು ಕೂಡ ಕಲಸ್ಕೊಂಡಿದ್ದೀನಿ, ಅದು ಕೂಡ ಸಾಫ್ಟ್ ಆಗಿ ಬಂದಿದೆ. ಈಗ ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಒಂದು ಗೆಣಸನ್ನ ಇದಕ್ಕೆ ಸೇರಿಸ್ಕೊಂಡು ನಂತರ ನಾನು ಇಲ್ಲಿ ಸ್ವಲ್ಪ ನೀರಾಗಿ ಮಾಡ್ತಾ ಇದ್ದೀನಿ ಪಲ್ಯವನ್ನ. ಡ್ರೈ ಪಲ್ಯ ರೀತಿ ಮಾಡ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದ್ ಸ್ವಲ್ಪ ಹುಣಸೆ ರಸವನ್ನ ಹಾಕೊಂಡು ನಂತರ ನಾನಿಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಪನೀರ್ ಕಡಾಯಿ ಮಸಾಲೆ ಪೌಡರ್ ಇತ್ತು ನನ್ನ ಹತ್ರ. ಆಕ್ಚುಲಿ ಅದು ಈ ರೀತಿಯಾದ ಗ್ರೇವಿ ಅಥವಾ ಪಲ್ಯಗಳನ್ನೆಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಪೌಡರ್ ಅನ್ನ ಸೇರಿಸ್ಕೊಳ್ಳೋದ್ರಿಂದ ಹ್ಮ್ ಸಿಕ್ಕಾಪಟ್ಟೆ ಒಳ್ಳೆ ಟೇಸ್ಟ್ ಆಡ್ ಮಾಡತ್ತೆ. ಅದಾದ್ಮೇಲೆ ಇಲ್ಲಿ ನಾನು ಒಂದ್ ಸ್ವಲ್ಪ ನೀರನ್ನ ಹಾಕೊಂಡು ಕನ್ಸಿಸ್ಟೆನ್ಸಿಯನ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಹೆಚ್ಚು ಕಡಿಮೆ ಒಂದು ಸಾಗು ರೀತಿಯಲ್ಲಿ ಇದೆ ಅಂತ ಅನ್ಕೊಳ್ಳಿ. ನೆಕ್ಸ್ಟ್ ನಾನು ಮ್ಯಾಜಿಕ್ ಮಸಾಲ ಇತ್ತು, ನೂಡಲ್ಸ್ ಎಲ್ಲ ತಂದಾಗ ನಾನು ಸಾಮಾನ್ಯ ನೂಡಲ್ಸ್ ಒಂದೇ ಬಳಸಿರ್ತೀನಿ. ಎಷ್ಟೋ ಸಲ ಆ ಮಸಾಲೆ ಹಾಗೆ ಉಳ್ದಿರುತ್ತೆ. ಆ ಮಸಾಲೆಯನ್ನು ಕೂಡ ಇದಕ್ಕೆ ಹಾಕ್ಬಿಟ್ಟು ಎಕ್ಸ್ಟ್ರಾ ಏನು ಸ್ಪೈಸಿ ಆಡ್ ಮಾಡ್ತಾ ಇದ್ದೀನಿ. ಈಗ ಪಲ್ಯ ರೆಡಿ ಇದೆ. ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡ್ಕೊಂಡ್ರೆ ಆಯ್ತು. ಈ ರೀತಿಯಾಗಿ ಸಿಂಪಲ್ ಆಗಿ ರಾತ್ರಿಗೆ ಒಂದು ಊಟವನ್ನ ರೆಡಿ ಮಾಡಿದೆ, ಚಪಾತಿ ಜೊತೆಗೆ ಪಲ್ಯ. ಸೊ ಇದಾಗಿತ್ತು ಇವತ್ತಿನ vlog. ಇವತ್ತಿನ vlog ನಿಮ್ಗೆಲ್ಲ ಹೇಗೆ ಅನ್ನಿಸ್ತು, ಇಷ್ಟ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ಹೊಸ vlog ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you.